ನೋಡಿ, ಏನು ಪ್ರೇಮ ಅವರು ಇದನ್ನೆಲ್ಲ ಹಾಕ್ತಾ ಇದ್ದಾರೆ ಅಂದರೆ, ನನ್ನ ಚಿಕ್ಕಪ್ಪನ ಮದುವೆ ಇದೆ, ಬ್ಯಾಚುಲರ್ ಪಾರ್ಟಿ ವಿಡಿಯೋ ಬಂದಿದೆ. ಬ್ಯಾಚುಲರ್ ಪಾರ್ಟಿ ಹಾಗೆ ದೇವ್ಕಾರಿದು ಎಲ್ಲ ಬಂದಿದೆ ಫ್ರೆಂಡ್ಸ್. ಈ ವಿಡಿಯೋದಲ್ಲಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಹಳದಿ ಶಾಸ್ತ್ರದ ಮದುವೆ ವಿಡಿಯೋ ಬರುತ್ತೆ, ನೋಡಿ ಸಪೋರ್ಟ್ ಮಾಡಿ.
Hi, welcome back to YouTube channel. ಹೇಗಿದ್ದಾರೆ ಎಲ್ಲರೂ? ಚೆನ್ನಾಗಿದ್ದಾರೆ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ. ಬೆಳಗ್ಗೆ 9 ಗಂಟೆ ಆಗಿದೆ, ಇನ್ನೂ ಬಸ್ಸಲ್ಲಿ ಇದ್ದೀವಿ. ಸಡನ್ಲಿ ಏನಪ್ಪ ಇವರು ಈ ಥರ ಬಸ್ಸಲ್ಲೆಲ್ಲ ವಿಡಿಯೋ ಮಾಡ್ತಾ ಇದ್ದಾರೆ ಅಂತ ಅನ್ಕೋತಾ ಇದ್ರೆ ಫ್ರೆಂಡ್ಸ್, ನಾನೀಗ ಊರಿಗೆ ಬರ್ತಾ ಇದ್ದೀನಿ, ಅಮ್ಮನ ಮನೆಗೆ. ಶ್ರೇಯಾ ಮತ್ತು ನಾನು. ಶ್ರೇಯಾ ಬರಲ್ಲ ಅಂತೇಳಿ ಕೂತಿದ್ಲು 9 ಗಂಟೆ ತನಕ. 9, ನಿನ್ನೆ ಸಡನ್ಲಿ ಸಿಕ್ಕಾಪಟ್ಟೆ ಮಳೆ ಇರೋದ್ರಿಂದ, ಯಾವುದೋ ಚಂಡಮಾರುತ ಗಾಳಿ ಬೀಸ್ತಾ ಇದೆ ಅಂತ ಹೇಳಿದ್ರಲ್ಲ, ಅದಕ್ಕಾಗಿ ಅವಳಿಗೆ ರಜೆ ಸಿಕ್ತ. ಶಾಲೆಗೆಲ್ಲ ಗೌರ್ಮೆಂಟ್ ರಜೆ ಕೊಟ್ಬಿಟ್ರು DC ಅವರು. ಹಾಗಾಗಿ ರಜೆ ಇದೆ ಅಂತೇಳಿ ಅವಳು ಬಂದಿದ್ದಾಳೆ. ಯಾಕೆ ಅಂತಂದರೆ ಚಿಕ್ಕಪ್ಪನ ಮದುವೆ ಉಂಟಲ್ಲ, ಅದಕ್ಕಾಗಿ ಬಂದಿದ್ದೇವೆ ನೋಡಿ ನಾವು ಊರಿಗೆ. ಚಿಕ್ಕಪ್ಪನ ಮದುವೆ ಇದೆ. ಆ ಮದುವೆ ಮುಗಿಸ್ಕೊಂಡು ಮತ್ತೆ ಕೂಡಲೇ ಹೋಗಿ ಹೊರಡ್ತೀವಿ. ನೋಡಿ ಹೊರಗೆ ನೋಡಿ, ರಜೆ ಸಿಕ್ಕಿದಂತೆ ಬಂದೀವಿ ಫ್ರೆಂಡ್ಸ. ಈ ಕಡೆ ಎಲ್ಲ ಹಸಿರು ಹಸಿರು ನೋಡಿ, ಏನೋ ಒಂಥರ ಖುಷಿ ಆಗ್ತಾಯಿದೆ ನಮಗೆ.
ಫ್ರೆಂಡ್ಸ ನೋಡಿ, ನಮ್ಮ ಅಮ್ಮನ ಮನೆಗೆ ಬಂದೀನಿ ನಾನೀಗ. ಬೆಳಗ್ಗೆ ಬಂದು 10:30 ಆಗಿತ್ತು ಫ್ರೆಂಡ್ಸ್. ಅಲ್ಲಿಂದ ನಮ್ಮ ಅಮ್ಮನ ಮನೆಗೆ ಬರಬೇಕಾದ್ರೆ ಬಂದು ಸ್ನಾನ ಎಲ್ಲ ಮಾಡಿ ಚಹಾ ಕುಡಿದು ಈಗ ಅವಲಕ್ಕಿ ಮಾಡಿದ್ದೇನೆ ತಿಂಡಿಗೆ ಬೆಳಗ್ಗೆ ಅಂಥೇಳಿ. ಅಮ್ಮ ಮತ್ತು ಶ್ರೇಯಾ ಕೂಡಿ ಬಟ್ಟೆ ತೊಳಿಲಿಕ್ಕೆ ಹೋದರು. ನೀರು ಬಂದಿತ್ತು, ನಳ್ಳಿ ನೀರು, ಹಾಗಾಗಿ ತೊಳ್ಕೊಂಬರ್ತೇನೆ ಅಂತ ಹೋಗಿದ್ದಾರೆ. ನಾನೀಗ ಏನು ಮಾಡ್ತಾಯಿದ್ದೀನಿ ನೋಡಿ, ಇಲ್ಲಿ ಸ್ವಲ್ಪ ಆ ಕಡೆ ಈ ಕಡೆ ಹೋಗಲಿಕ್ಕಿದೆ ಇವತ್ತು ಇಲ್ಲಿ ಅಮ್ಮನ ಮನೆಯಲ್ಲಿ. ಅದಕ್ಕಾಗಿ ಈಗ ಇಲ್ಲಿ ಇದನ್ನು ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ ಇದು ಸೊಪ್ಪು ಗೊತ್ತಾಗುತ್ತೆ ನಿಮಗೆ. ಈಗ ಈ ಕಡೆ ಹೊಸದು ಬರ್ತಾಯಿದೆ, ಈಗ ಇದು ಸ್ಟಾರ್ಟ್ ಆಗುತ್ತೆ ಸೊಪ್ಪು. ಅಮ್ಮ ನಾನು ಬರ್ತೇನೆ ಅಂತೇಳಿ ನಿನ್ನೆ ಹಣ ಕೊಟ್ಟು ತಂದಿದ್ದಾರೆ ನೋಡಿ. ಫುಲ್ಲು ನೀರೆಲ್ಲ ಹೊಡೆದು ಬಿಟ್ಟಿರ್ತಾರಲ್ಲ, ಸ್ವಲ್ಪ ಇದು ಆಗಿದೆ ಅದು, ಅದನ್ನು ಕೊಳ್ತೋರಾಗಿ ಹಾಳಾಗಿದೆ, ಅದನ್ನು ತೆಗಿತಾ ಕೂತ್ಕೊಂಡಿದ್ದೇನೆ ನೋಡಿ. ಅದಕ್ಕಾಗಿ ಇಲ್ಲಿ ತೋರಿಸ್ತೇನೆ ಯಾವ ಸೊಪ್ಪು ಅಂಥೇಳಿ ಹೇಳ್ತೇನೆ ನಿಮಗೂ ಕೂಡ. ಫ್ರೆಂಡ್ಸ, ನಾನು <clears throat> ಸಾರಿ, ಒಂದು ಮೂರ್ನಾಲ್ಕು ದಿನದ ಮಟ್ಟಿಗೆ ವಿಡಿಯೋ ಯಾರ್ದು ನೋಡೋಕ್ಕಾಗಲ್ಲ, ಇಲ್ಲಿ ನೆಟ್ ಬರಲ್ಲ. ಇದು ಇವತ್ತಿನ ವಿಡಿಯೋ ಅಪ್ಲೋಡ್ ಮಾಡಿಬಿಡ್ತೇನೆ. ಮದುವೆ ವಿಡಿಯೋ ಎಲ್ಲ ಒಂದು ಸ್ವಲ್ಪ ಲೇಟಾಗಿ ಬರುತ್ತೆ. ಇಲ್ಲಿ ನೆಟ್ ಎಲ್ಲ ಸಿಗೋದಿಲ್ಲ ನನಗೆ. <clears throat> ನಂದು ಜಿಯೋ ಇದೆ, ಇಲ್ಲಿ ಬರೀ ಏರ್ಟೆಲ್ ಇದೆ. ನನಗೆ ಉಡುಪಿಯಲ್ಲಿ ಜಿಯೋ ಚೆನ್ನಾಗಿ ಬರೋದ್ರಿಂದ ನಾನು ಜಿಯೋನ ತೊಗೊಂಡಿದ್ದೀನಿ ತುಂಬ ವರ್ಷದಿಂದ. ಅದಕ್ಕಾಗಿ ಈಗ ಇಲ್ಲಿ ಇಲ್ಲಿ ನಮ್ಮ ತಾಯಿ ಮನೆಗೆ ಕುಲ್ಲಳ್ಳಿ ಬಂದಮೇಲೆ ನನಗೆ ನೆಟ್ಟಿನ ಬಸ್ ಸಿಗೋದಿಲ್ಲ. ಶಾರ್ಟ್ ವಿಡಿಯೋಗಾಗಲಿ ಯಾವುದಕ್ಕೂ ನೆಟ್ ಸಿಗೋಲ್ಲ ಫ್ರೆಂಡ್ಸ್ ಇಲ್ಲಿ. ಅದಕ್ಕಾಗಿ ಅದು ಕಷ್ಟ ನೋಡಿ. ಈಗ ಇದು ಸೊಪ್ಪು ತೋರಿಸ್ತೇನೆ ನಿಮಗೆ.
ಯಾವ ಸೊಪ್ಪು ಅಂಥೇಳಿ. ಇದು ಸೊಪ್ಪು ಬಂದು ಕಡಲೆ ಸೊಪ್ಪು. ಈಗ ಹೊಸದು ಬರ್ತಾಯಿದೆ ಕಡಲೆದು. ಅವರೆಲ್ಲ ನೀರು ತೂಕ ಏರಲಿ ಅಂಥೇಳಿ ನೀರು ಹಾಕಿರ್ತಾರೆ ನೋಡಿ, ಈ ಥರ ಹಾಳಾಗಿದೆ ನೋಡಿ, ಕಾಣ್ತಿರ್ಬೋದು. ನಿನ್ನೆ ಸಾಯಂಕಾಲ ತಂದದ್ದು ಇದು ಸೊಪ್ಪು, ಈಗ ನೋಡಿದರೆ ಈ ಥರ ಆಗಿದೆ ಫ್ರೆಂಡ್ಸ್. ಅದಕ್ಕಾಗಿ ಇದನ್ನು ಅಮ್ಮ ಏನು ಮಾಡಿದರು, ಇದ್ರೊಳಗಡೆದೆಲ್ಲ ತೆಗೆದು ಇದನ್ನ ಪಲ್ಯ ಮಾಡಿ ಇಡ ಅಂತಂದರು. ಪಲ್ಯ ಮಾಡಿಟ್ಟು ಅವರು ಬಟ್ಟೆ ತೊಳಿಲಿಕ್ಕೆ ಹೋಗಿದ್ದಾರೆ. ಅದಕ್ಕಾಗಿ ಸ್ವಲ್ಪ ಇದನ್ನು ಕ್ಲೀನ್ ಮಾಡ್ಕೊಂಡು ನಾನು ಸ್ವಲ್ಪ ಇದನ್ನು ಮಾಡಿ ತರ್ಲಿಕ್ಕೆ ಹೋಗೋದಿದೆ. ಏನಂಥೇಳಿ ಹೇಳ್ತೇನೆ ನಿಮಗೆ ಆಮೇಲೆ. ನೋಡಿ ಇಲ್ಲಿ ಯಾವ ಥರ ಆಗಿದೆ ಸೊಪ್ಪು ಫ್ರೆಂಡ್ಸ. ಟ್ಯಾಕ್ಟ್ರ್ ಸೌಂಡ್ ಅಂತೂ ಫುಲ್ ಕೇಳಿಸುತ್ತೆ ಫ್ರೆಂಡ್ಸ. ನಮ್ಮ ಅಮ್ಮನ ಮನೆ ಹತ್ತಿರ ಹಾದೋಗ್ತಾವೆ ಅಳಬಾಳ್ ಫ್ಯಾಕ್ಟ್ರಿಗೆ ಹೋಗ್ಬೇಕಾರೆ. ಮುರುಗೇಶ್ ನಿರಾಣಿ ಫ್ಯಾಕ್ಟ್ರಿ ಆಗಿದೆಯಲ್ಲ ಹೊಸದು, ಅಲ್ಲಿಗೆ ಹೋಗ್ಬೇಕಾರೆ ಇಲ್ಲೇ ನೋಡಿ ಅವ್ರಿಗೆ ಈ ಫ್ಯಾಕ್ಟ್ರಿ ಬಂದಾಗ ಅವ್ರಿಗೆ ಕಣ್ಣಿಗೆ ನಿದ್ದೆನೇ ಇರಲ್ಲ ಫ್ರೆಂಡ್ಸ್. ಏನು ಮಾಡೋದು, ನಮ್ಮ ಅಮ್ಮನಿಗೆ ಕಷ್ಟ ಅಂದರೆ ಕಷ್ಟ ಫ್ರೆಂಡ್ಸ. ಈಗ ಇದನ್ನೆಲ್ಲ ನಮ್ಮಮ್ಮ ಇದನ್ನು ಮಾಡಿದ್ದಾರೆ. ಇದನ್ನೆಲ್ಲ ನಾನೀಗ ಇದಕ್ಕೆ ಮೆಣಸಿನ್ಕಾಯಿ ಇದೆಯಲ್ಲ ಅಮ್ಮ ಕುಟ್ಟಿಟ್ಟು ಹೋದರು ಬಟ್ಟೆ ತೊಳಿಲಿಕ್ಕೆ. ಅದಕ್ಕಾಗಿ ಇದಷ್ಟೀಗ ಪಲ್ಯ ಮಾಡ್ಕೊಂಡ್ಬಿಡ್ತೇನೆ ಬೇಗ ಬೇಗ. ವಿಡಿಯೋ ಎಷ್ಟಾಗುತ್ತೆ ಅಷ್ಟೇ ಇವತ್ತಿಂದ ಅಪ್ಲೋಡ್ ಮಾಡ್ತೇನೆ. ಮತ್ತು ನಾಳೆಯಿಂದ ಬೇರೆ ವಿಡಿಯೋಗಳು ಬರ್ತಾವೆ ಫ್ರೆಂಡ್ಸ್. ಆದರೂ ಏನು ಗೊತ್ತಾ, ನನಗೆ ತುಂಬ ಅಂದರೆ ತುಂಬ ಕಷ್ಟ, ನೆಟ್ ಇಲ್ಲಲ್ಲ ಇಲ್ಲಿ, ಯಾರ್ದು ವಿಡಿಯೋ ನೋಡ್ಲಿಕ್ಕಾಗಲ್ಲ, ಏನು ಮಾಡ್ಲಿಕ್ಕಾಗಲ್ಲ ಫ್ರೆಂಡ್ಸ್. ಯಾರೂ ಬೇಜಾರು ಮಾಡ್ಕೊಳಿಕ್ಕೆ ಹೋಗಬೇಡಿ. ನಾವು ಊರಿಗೆ ಬಂದಮೇಲೆ ನಿಮ್ಮದೆಲ್ಲ ನೋಡಿ ಮೆಸೇಜ್ ಹಾಕ್ತೇನೆ ಫ್ರೆಂಡ್ಸ. ನೋಡಿ ಯಾವ ಥರ ಇದೆ. ಇಲ್ಲಿ ಎಲ್ಲ ಲಗೇಜ್ ಇಲ್ಲೊಂದು ಇಟ್ಕೊಂಡಿದ್ದೇನೆ, ಇಲ್ಲೊಂದಿದೆ, ಹಾಗೆ ಇಟ್ಟಿದ್ದೇನೆ. ಈಗ ನಮ್ಮ ಅಮ್ಮನ ಮನೆ ಅಂತೂ ತುಂಬಾ ಚಿಕ್ಕದಿದೆ ಫ್ರೆಂಡ್ಸ. ಕರೆಕ್ಟಾಗಿ ಲೈಟ್ ಕೂಡ ಇಲ್ಲ ಈಗ. ಇದು ಚಾರ್ಜರ್ ಲೈಟ್ ನೋಡಿ. ಅಮ್ಮ ಒಬ್ಬರೇ ಇರೋದ್ರಿಂದ ಇಷ್ಟು ಸಾಕಲ್ಲ ನಮ್ಮ ಅಮ್ಮನ ಮನೆ. ಒಬ್ಬರೇ ನೋಡಿ ಇಷ್ಟೇ ಇದೆ. ಮೇಲ್ಗಡೆ ಸೀಟ್ ಇದೆ ಈ ಥರದ್ದು. ಹಾಗಾಗಿ ಇಲ್ಲಿ ಅವಲಕ್ಕಿ ಮಾಡಿದ್ದೇನೆ ತಿಂಡಿಗೆ. ಈಗ ಇದಷ್ಟು ಕಡಲೆ ಪಲ್ಯ ಮಾಡ್ತೇನೆ ಬೇಗ ಬೇಗ. ಕಡಲೆ ಪಲ್ಯ ಮಾಡಿದ ಮೇಲೆ ನಿಮಗೆ ಮತ್ತೆ ಸಿಗ್ತೇನೆ. ನೋಡಿ, ನಾನಿಲ್ಲಿ ಮದುವೆಯ ಹಿಂದಿನ ದಿನದ, ಅಂದರೆ ದೇವಕಾರ್ಯ ಮಾಡ್ತೇವೆ ನಮ್ಮ ಕಡೆ, ಅದರ ಹಿಂದಿನ ದಿನದ ಇದು vlog. ಇಲ್ಲಿ ಮೆಹಂದಿ ತೆಗಿತಾ ಇದ್ದೀವಿ. ಮೆಹಂದಿ ಶಾಸ್ತ್ರ ಮಾಡಿದರು, ನಾವು ಅಲ್ಲಿಗೆ ಹೋಗ್ಲಿಕ್ಕಾಗಲಿಲ್ಲ ತೋಟಕ್ಕೆ. ಹಾಗಾಗಿ ನಾವು ಇಲ್ಲೇ ಸ್ವಲ್ಪ ನನಗೆ ಗೊತ್ತಿಲ್ಲದ ಹಾಗೆ ಇದನ್ನು ವಿಡಿಯೋ ಮಾಡಿದರು. ನನ್ನ ಕ್ಲಿಪ್ ಇರಲಿ ಅಂಥೇಳಿ ಹಾಕ್ಕೊಂಡೆ ಫ್ರೆಂಡ್ಸ. ಇವನು ಮೆಹಂದಿ ಬಿಡಿಸುವವನು ನನ್ನ ತಮ್ಮ. ಇವಂದು ಫೆಬ್ರವರಿ 2ಕ್ಕೆ ಮದುವೆ ಇದೆ. ಪೊಲೀಸ್ ಇವನು. ಬಿಡಿಸ್ಕೊಳ್ಳೋವನು, ಮೆಹಂದಿ ಹಾಕಿಸ್ಕೊಳ್ಳೋನು ನನ್ನ ತಂಗಿ ಮಗ. ನೋಡಿ, ನಾವೆಲ್ಲ ಈಗ ರೆಡಿಯಾಗಿ ಹೊಂಟೀವಿ. ಹಲೋ ಮಂತು, ನಮ್ಮ ಪೊಲೀಸವ್ರು ಗಾಡಿ ಹೊಡಿಯತ್ತಾರು. ಹಾಯ್ ಮಾಡಪ್ಪ.
ಸುವಾಕ್ ಬರಲ್ಲ.
ಸುವಾಕದ ಆಮೇಲೆ ಬರ್ತಾರೆ. ಹಾಯ್ ಮಾಡು. ಹಾಯ್. ಟಾಟಾ ಮಾಡು, ಟಾಟಾ ಮಾಡು. ನೋಡಿ, ಮೆಹಂದಿ ಎಲ್ಲ ಆಲ್ರೆಡಿ ಹಾಕೊಂಡಿವಿ ನಿನ್ನೆ ಅಲ್ಲ.
ಮೆಹಂದಿ ತೋರ್ಸ ತೇಜ.
ತೇಜಿನ ಟ್ಯಾಕ್ಟರ್ ಎಲ್ಲೈತಿ? ಟ್ಯಾಕ್ಟರ್, ಕಬ್ಬಿನ ಟ್ಯಾಕ್ಟರ್ ಮುಂದೆ ಹೊಂಟೈತಿ. ಹೌದಿಲ್ಲಪ್ಪ?
ಟ್ಯಾಕ್ಟ್ರ್. ಫ್ರೆಂಡ್ಸ್, ಮದುವೆ ಇರೋದು ನಮ್ಮ ಯಲಟಿ ಮಂಟಪದಲ್ಲಿದೆ. ಆದರೆ ನಾವು ಇವತ್ತು ದೇವಿ ಕಾರ್ಯ ಅಂತಾರೆ ನೋಡಿ, ಬಳೆ ಉಟ್ಕೊಳ್ಳೋ ಶಾಸ್ತ್ರ ಎಲ್ಲ ತೋಟದಲ್ಲಿದೆ. ನಮ್ಮ ಫ್ಯಾಮ್ಲಿ ಎಲ್ಲ ಇರೋದು ತೋಟದಲ್ಲೇ. ಎಲ್ಲ ಬರ್ತಾಯಿದ್ದೀವಿ ನೋಡಿ ಲೈನಾಗಿ. ನಾವು ಕಾರಲ್ಲಿ ಬಂದೀವಿ, ನಮ್ಮ ತಮ್ಮನ ಕಾರ್ ಬಂದಿತ್ತು, ಕಾರಲ್ಲಿ ಬಂದೀವಿ. ಆಲ್ಮೋಸ್ಟ್ ಎಲ್ಲ ಜನ ಬಂದಿದ್ದಾರೆ. ನಾವು ಸ್ನಾನ ಮಾಡಿ ರೆಡಿಯಾಗಿ ಬರ್ಬೇಕಾದ್ರೆ ಇಷ್ಟೊತ್ತಾಗಿದೆ. ಶ್ರೇಯಾ, ನಮ್ಮ ತೇಜು ಓಡಾತಾನ ನೋಡಿ, ತೇಜನ್ ತೋರಿಸ್ತಾನಲ್ಲ, ನಿಮ್ಗೆ ತೋರಿಸೇ ಇಲ್ಲ. ತೇಜು ಸರ್ ಹೇಗೆ? ಹಾ ಹಾ, ಹಾಯ್ ಹೇಳ್ತೀನಿ ನಮ್ಮ ಫ್ರೆಂಡ್ಸಿಗೆ. ಟಾಟಾ ಮಾಡು, ಇಲ್ಲಿ ಟಾಟಾ ಮಾಡು ನೋಡು, ಆ ಕಡೆ ಮಾಡ್ತಾನೆ. ಓಡಾಗಾರ ಓಡು, ಬೇಗ ಬೇಗ ಓಡು, ಕ್ವಿಕ್. ಫ್ರೆಂಡ್ಸ್, ಇಲ್ಲೆಲ್ಲ ಕಬ್ಬ ಇತ್ತು, ಈಗೆಲ್ಲ ಫ್ಯಾಕ್ಟ್ರಿಗೆ ಹೋಗಿದೆ. ಮತ್ತು ಇಲ್ಲಿ ರಿಟರ್ನ್ ಕಬ್ಬನ ಏನೋ ಬೇರೆ ಹಾಕಿದ್ದಾರೆ ಅಂತ ಅನಿಸುತ್ತೆ. ಇದು ನಮ್ಮದಲ್ಲ, ನಮ್ಮದು ರಸ್ತೆ ಆ ಕಡೆಯಿಂದ ಬರುತ್ತೆ ಈ ತೋಟಕ್ಕೆ. ನಾವು ಹತ್ತಿರ ಆಗುತ್ತೆ ಅಂತೇಳಿ ಇಲ್ಲಿ ಹಾದು ಹೋಗ್ತೇವೆ ನೋಡಿ. ಇದೆಲ್ಲ ತೆಂಗಿನ ಮರಗಳೆಲ್ಲ ಫುಲ್ಲು ನಮ್ಮ ಚಿಕ್ಕಪ್ಪಂದಿರ್ದೇ ಇದೆ. ಈ ಕಡೆ ಇಲ್ಲಿ ಮನೆಗಳು ಕಾಣ್ತಾ ಇದ್ದಾವೆ. ಇದೆ ನಡಿಯಪ್ಪ. ಹಾಂ, ಮದುಮಗ ಎದುರುಗಡೆ ಬಂದ ಎಲ್ಲ ನಿಂತಿದ್ದೀರಿ. ಏನ್ರಿ ಮದುಮಕ್ಳ್ರಿ, ಚೆನ್ನಾಗಿದ್ದೀರಿ? ನೋಡಿ ಇಲ್ಲಿ ದೇವಕಾರ ದಿನ ಬಳೆ ಉಟ್ಕೊಳ್ಳೋ ಶಾಸ್ತ್ರ ಅಂದರೆ ನಮ್ಮ ಕಡೆ ಇದೆ, ಗ್ರೀನ್ ಕಲರ್ ಬಳೆ ಉಡ್ತಾರೆ. ಇಲ್ಲಿ ಕಳಸಗಿತ್ತಿ ಅಂಥೇಳಿ ಕರಿತೀವಿ ನಾವು. ಕಳಸಗಿತ್ತಿ ಅಂದರೆ ಮದುಮಗನ ತಂಗಿ ಅಥವಾ ಅಕ್ಕ ಅಥವಾ ಸೋದರತ್ತೆ. ಅವರು ನಮ್ಮ ಕಡೆಯಲ್ಲಿ ಮದುವೆ ಟೈಮಲ್ಲಿ ಆರತಿ ಎಲ್ಲ ಹಿಡಿತಾರಲ್ಲ ಅವರು. ಇದು ಮದುಮಗನ ಅಕ್ಕ. ಮದುಮಗ ಯಾರಂಥೇಳಿ ನೀವು ಯಾರ ಮದುವೆ ಅಂಥೇಳಿ ಕುತೂಹಲ ಇರ್ಬೋದು. ನನಗೆ ಚಿಕ್ಕಪ್ಪ ಆಗ್ತಾರೆ ಅವರು, ಅಂದರೆ ನನ್ನ ತಂದೆಯವರ ತಮ್ಮ. ಇವರು ನನ್ನ ತಂದೆಯವರ ತಂಗಿ. ಇವರಿಬ್ಬರು ಬಳೆ ಉಡಿಸುವವರು. ಅವರನ್ನು ನಾನು ಕೇಳ್ತಾಯಿದ್ದೆ, ಅವ್ರು ನಗಾಡ್ತಾಯಿದ್ರು. ಬಳೆ ಉಡಿಸುವ ಶಾಸ್ತ್ರ ಹೇಗೆ ಬಂದದ್ದು ಏನು ಅಂತ ಕೇಳ್ತಾಯಿದ್ರು. ಅವರೇ ನಮಗೆ ಗೊತ್ತಿಲ್ಲ ಅಂತೇಳಿ ನಗಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದರು. ಹಾಗಾಗಿ ಅವರು ಏನೂ ಹೇಳಿಲ್ಲ ಫ್ರೆಂಡ್ಸ್. ಅಲ್ಲಿ ತುಂಬ ಜನ ಇದ್ರಲ್ಲ ನನಗೆ ಅಲ್ಲಿ, ಅದಕ್ಕಾಗಿ ನಾವು ವಿಡಿಯೋ ಮಾಡತ್ತಂತಲೇ ಎಲ್ಲರೂ ಒಂಥರ ಇದನ್ನು ಮಾಡೋದು, ನಂದು ಮಾಡು ನಂದು ಮಾಡು ಅನ್ನೋದು ಹಾಗೆ ಮಾಡ್ತಾಯಿದ್ರಲ್ಲ, ಅದಕ್ಕಾಗಿ ನಾನು ಯಾರ್ದು ಕ್ಲಿಪ್ ತೊಗೊಲಿಲ್ಲ. ಕಳಸಗಿತ್ತಿ ಪೂಜೆ ಮಾಡೋದನ್ನು ಮಾತ್ರ ಇಲ್ಲಿ ಕ್ಲಿಪ್ ತೊಗೊಂಡದ್ದು ಇಷ್ಟೇ. ಅವ್ರು ಅದೇ ಹೇಳ್ತಾಯಿದ್ರು, ನಮಗೆ ಅಷ್ಟೊಂದು ಗೊತ್ತಿಲ್ಲ ಅಂಥೇಳಿ. ಅವರು ಸಾಯ್ಬ್ರು ನಮ್ಮ ಪಕ್ಕದ ತೋಟದವರೇ, ಹಾಗಾಗಿ ನಮಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲವ ಅಂತ ಹೇಳ್ತಾಯಿದ್ರು. ಹಾಗಾಗಿ ನಾನು ವಾಯ್ಸ್ ಇಲ್ಲಿ ಕೊಡ್ತಾಯಿದ್ದೀನಿ ಫ್ರೆಂಡ್ಸ. ಇದು ನಮ್ಮದು ಮೊದಲನೇ ಶಾಸ್ತ್ರ ಅಂತಲೇ ಹೇಳ್ಬೋದು ದೇವಕಾರ ದಿನದ್ದು. ನಾವು ಹಿಂದಿನ ದಿನ ಮೆಹಂದಿ ಕಾರ್ಯಕ್ರಮನೂ ಕೂಡ ಸ್ವಲ್ಪ ಮಾಡಿದ್ವಿ. ಕ್ಲಿಪ್ ನಾನು ಅಷ್ಟು ತೊಗೊಳಿಕ್ಕಾಗಲಿಲ್ಲ ಅಲ್ಲಿ, ಸಾರಿ. ಯಾಕಂದರೆ ನಂಗೆ ಮದುವೆ ಮನೇಲಿ ಇರೋದ್ರಿಂದ ಕೈಯಲ್ಲಿ ಫೋನ್ ಕೂಡ ಇರಲಿಲ್ಲ, ತುಂಬ ಕಷ್ಟ ಆಗಿತ್ತು. ಹಾಗಾಗಿ ಇದು ದೇವಕಾರ ದಿನದ್ದು ಸ್ವಲ್ಪ ಈ ಕ್ಲಿಪ್ ನನಗೆ ಜಾಸ್ತಿ ಸಿಕ್ಕಿಲ್ಲ.
ಎಲ್ಲ ವಿಡಿಯೋಗ್ರಾಫರ್ ಹತ್ರನೇ ಇದೆ, ಫೋಟೋಗ್ರಾಫರ್ ಹತ್ರ. ಅದು ಬಂದ ಮೇಲೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಮೆಸೇಜ್ ಹಾಕಿದರೆ ನಾನು ವಿಡಿಯೋ ಬಂದ ಮೇಲೆ ಫುಲ್ ತೋರಿಸ್ತೇನೆ. ನನಗೆ ಎಷ್ಟು ಸಿಕ್ಕಿದೆ ಅಷ್ಟನ್ನು ನಾನು ತೋರಿಸ್ತಾ ಇದ್ದೀನಿ. ಇವರು ಮದುಮಗನ ದೊಡ್ಡ ಅಕ್ಕ, ಅವರು ಚಿಕ್ಕ ಅಕ್ಕ. ಕಳಸಿಗಿತ್ತಿ ಅವರೇ ಗ್ರೀನ್ ಕಲರ್ ಸಾಡಿ ಅವರು. ಅವರು ಶೈಲಾ ಅಂಥೇಳಿ, ಇವರು ಶೋಭಾ ಅಂಥೇಳಿ. ಇಲ್ಲಿ ಕೂತಿದ್ದಾರೆ ನೋಡಿ ನಮ್ಮ ಅಜ್ಜ, ಇವರು ನಮ್ಮ ಚಿಕ್ಕಪ್ಪ ಕೂಡ. ಹಾಗಾಗಿ ಅಲ್ಲಿ ಊಟಕ್ಕೆ ಬರೋರಿಗೆಲ್ಲ ಫಿಲ್ಟ್ರ್ ನೀರು ತೊಗೊಂಡಿದ್ರು. ಆವತ್ತು ದೇವಕಾರ್ಯ ದಿನ 500ರಿಂದ 600 ಜನಕ್ಕೆ ನಾವು ಮುತ್ತೈದೆತನಕ್ಕೆ ಮಾಡಿದ್ದೀವಿ. ಅಷ್ಟು ಜನ ಬರ್ತಾರಲ್ಲ, ಬೆಳಗ್ಗೆ ನಾವೆಲ್ಲ ಬೇಗ ಉಟ್ಕೊಳ್ತಾ ಇದ್ದೀವಿ ಎಲ್ಲರೂ. ನಾನು ಸಹ ಇದ್ದೀನಿ. ಇವರು ನನ್ನ ಮುಂದ್ಗಡೆ ಇರುವಂಥವ್ರು ನಮ್ಮ ದೊಡ್ಡಮ್ಮ, ಅವ್ರ ಮುಂದ್ಗಡೆ ಇರುವಂಥದ್ದು ನನ್ನ ಸೋದರತ್ತೆ ಅವರು ಕೂಡ. ಈ ನಮ್ಮ ಮನೆ ಹೆಣ್ಮಗಳು, ನನ್ನ ನಾಲ್ಕನೇ ತಂಗಿನ ಇವ್ರ ಮಗನಿಗೆ ಕೊಟ್ಟಿರೋದು ನೋಡಿ. ಇಲ್ಲಿ ನಾವು ಐದು ಜನ ಕೂತು ಬಳೆ ಹಾಕ್ಕೊಂಡಿವಿ. ಅಂದರೆ ನಮಗೆ ಐರಾಣಿ ಹೊತ್ಕೊಳ್ಳೋದಿತ್ತು, ಹಾಗಾಗಿ ನಾವು ಬೇಗ ಬಳೆ ಹಾಕ್ಕೊಂಡು ಹೋಗಬೇಕಾಗಿತ್ತು. ಇಲ್ಲಿ ನಾನು ಯಾರನ್ನು ಇನ್ನೂ ಬಳೆ ಹಾಕೋದು ಕ್ಲಿಪ್ ಹಿಡೀಲಿಕ್ಕಾಗಲಿಲ್ಲ ಫ್ರೆಂಡ್ಸ. ನಾವಿಷ್ಟೇ ಅಂದರೆ ಇದು ಶ್ರೇಯಾನಿಗೆ ಹೇಳಿದ್ದೆ ಸ್ವಲ್ಪ ತಗೋ ಅಂಥೇಳಿ, ಅವಳು ಅಷ್ಟೇ ಇದನ್ನು ಮಾಡ್ತಾಯಿದ್ಲು ನೋಡಿ. ಎಲ್ಲರೂ ನಮ್ಗೆ ಎಷ್ಟು ಬೇಕಷ್ಟು ಬಳೆಗಳನ್ನು ಉಟ್ಟಿದ್ದೀವಿ ಇಲ್ಲಿ ಫ್ರೆಂಡ್ಸ. ನೋಡಿ, ಇಲ್ಲಿ ನಾವು ಏನಂದರೆ ಹಂದ್ರಗಂಬ ತರ್ಲಿಕ್ಕೆ ಅಂತ ಹೋಗಿದ್ದೀವಿ. ಅಲ್ಲಿ ಬಾಸಿಂಗ್ ಪೂಜೆ ಎಲ್ಲ ಇರುತ್ತೆ. ನಾವು ಹನುಮಂತಿಯವ್ರ ಗುಡಿಗೆ ಹೋಗಿದ್ವಿ. ನಮ್ಮ ತೋಟದ ಹತ್ರ ಹನುಮಂತಿಯವ್ರ ಗುಡಿ ಇದೆ. ಅಲ್ಲಿ ನಾವು ಐರಾಣಿ ಹೊರುವವರು ಐದು ಜನ ಅಲ್ಲಿ ಕೂತಿದ್ದೀವಿ ನೋಡಿ. ನಾವು ಎಲ್ಲ ಮನೆ ಮಕ್ಕಳನ್ನೇ ಐದು ಜನ. ಇವರೆಲ್ಲ ನಮ್ಮ ಅತ್ತೆಯಂದರು. ಹಾಗಾಗಿ ಅವರೆಲ್ಲ ಪೂಜೆ ಮಾಡಿ ನಮಗೆ ಐರಾಣಿ ಹೊರಿಸೋರಿಗೆ ಪೂಜೆ ಮಾಡ್ತಾಯಿದ್ರು. ಐರಾಣಿ ಅಂದರೆ ನನಗೂ ಅಷ್ಟು ಐಡಿಯಾ ಇಲ್ಲ. ಒಬ್ಬೊಬ್ರು ಶಾಸ್ತ್ರ ಒಬ್ಬೊಬ್ಬರು ಇದರಲ್ಲಿ ಇರುತ್ತೆ, ಒಬ್ಬೊಬ್ಬರಲ್ಲಿ ಇರೋದಿಲ್ಲ. ಅದು ನಮ್ಮ ಇದರಲ್ಲಿದೆ. ಐದು ಜನ ಹೆಣ್ಮಕ್ಳು ಇದನ್ನು ತರುವಂಥ ಶಾಸ್ತ್ರ ಇರುತ್ತೆ ನೋಡಿ. ನಾವು ಐದು ಜನ ಇದನ್ನು ಅಲ್ಲಿ ಇರುವಂಥವರು ಶಾಸಕ್ಕಿ ಹೊಯ್ದು ಐದು ಐರಾಣಿಗೆ ಪೂಜೆ ಮಾಡಿದರು, ಎಲೆ ಎಲ್ಲ ಕಟ್ಟಿ ನೋಡಿ. ಫೋಟೋಸ್ ನಾನಿಲ್ಲಿ ಆ್ಯಡ್ ಮಾಡಿದ್ದೇನೆ, ಯಾಕಂದರೆ ವಿಡಿಯೋಗಳು ಕ್ಲಿಪ್ಪಲ್ಲಿ ಒಳಗಡೆ ಗರ್ಭಗುಡಿ ಚಿಕ್ಕದಿರೋದ್ರಿಂದ ಯಾರಿಗೂ ಬಿಡ್ತಾ ಇರಲಿಲ್ಲ. ಎಲ್ಲರಿಗೂ ಒಬ್ಬೊಬ್ಬರು ಹೊರಿಸ್ತಾ ಇದ್ದಾರೆ ತಲೆ ಮೇಲೆ. ಇಲ್ಲಿ ಜಾಸ್ತಿ ಬರ್ತಾ ಇಲ್ಲ ನೋಡಿ ಫೋಟೋಸ್ಗಳು, ಇಲ್ಲಿ ಕ್ಲಿಯರಾಗಿ ಬರ್ತಾ ಇದೆ ಹೊರಗಡೆದು. ಹಾಗಾಗಿ ಇಲ್ಲಿ ನೋಡಿ ಎಲ್ಲವನ್ನು ನಾವು ಈ ಥರ ನಮ್ಮ ಸಂಪ್ರದಾಯ ಆ ಥರ ಮಾಡಿದ್ದೀವಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ.
ಅವ್ರಿಗೆ ರಗಡೆ ಐತಿ, ಬೇಕಂದ್ರ ಅವ್ರನ್ನ ಹೊಯ್ಕೋತಾರ.
ನೋಡಿ ಇಲ್ಲಿ ಇದು ಏನು ಅಂತ ನಿಮಗೆ ಗೊತ್ತಾಗಿರಬೇಕು. ಈಗ ಹಿಂದಿನ ವಿಡಿಯೋ ಸ್ವಲ್ಪ ಚಿಕ್ಕದು ವಿಡಿಯೋ ನೋಡಿದ್ರಲ್ಲ, ಚೆಂಗ್ ಬಲ್ಲ ಅನ್ನೋದು ನಮ್ಮದು ದೇವರು ಬಂದುಬಿಟ್ಟು ನನ್ನ ತಾಯಿ ಮನೆ ಕಡೆದು ಮುಚ್ಚಂಡಿ ದರ್ಯಪ್ಪ. ಮುಚ್ಚಂಡಿ ದರ್ಯಪ್ಪ ಅಂದರೆ ಜತ್ ಕಡೆ ಇರುವಂಥದ್ದು. ಆ ದರ್ಯಪ್ಪನಿಗೆ ಚೆಂಗ್ ಬಲ್ಲ ಅಂತೇಳಿ ಮಾಡ್ತಾರೆ. ಐದು ಜನ ಇವರು ಕುದುರೆ ಕಾರಲ್ಲಿ ಏನು ಲಡ್ಡು ಕಟ್ಕೋತಾ ಇದ್ದಾರಲ್ಲ, ಇವರು ಕುದುರೆ ಕಾರ ಅಂತ ಕರೀತಾರೆ. ಅಂದರೆ ನಮ್ಮ ಮನೆಯಲ್ಲಿ ಯಾರು ಮೊದಲನೇದಾಗಿ ಗಂಡು ಮಗು ಹುಟ್ಟುತ್ತಾರಲ್ಲ ಅವರಿಗೆ ಕುದುರೆ ಬಿಡ್ತಾರೆ. ಪ್ರತಿ ನವರಾತ್ರಿ ದಿನ ಅಂದರೆ ವಿಜಯದಶಮಿ ದಿನ ಪ್ರತಿಯೊಬ್ಬರ ಮನೆಯಲ್ಲಿ ನಮ್ಮ ಮನೆಯಲ್ಲಿ ಮುತ್ತೈದೆತನಕ್ಕೆ ಮಾಡಿ ಇವರಿಗೂ ಉಡಿ ತುಂಬ್ತಾರೆ. ಉಡಿ ತುಂಬಿದ ಮೇಲೆ ಈ ಥರ ನಾವು ಇದೇ ಗ್ರೌಂಡ್ ಹಾಕಿದ್ದೀವಲ್ಲ, ಹೆಣ್ಮಕ್ಳು ಗಂಡಸರು ಉಡಿ ತುಂಬ್ಕೊಂಡವರು ಆ ಥರ ಚೆಂಗ್ ಬಲ್ಲ ಅನ್ಕೋತ ರೌಂಡ್ ಹಾಕಿ ಆಮೇಲೆ ಏನು ಮಾಡ್ತಾರೆ, ಈ ಥರ ಇವರು ಲಡ್ಡು ಕಟ್ಕೋತಾರೆ. ಲಡ್ಡು ಕಟ್ಕೊಂಡ್ಮೇಲೆ ಹೆಣ್ಮಕ್ಳು ಉಡಿ ತುಂಬ್ಕೊಂಡವರು ಗಂಡು ಮಕ್ಕಳು ಲೈನಾಗಿ ನಿಂತರೆ ಆ ಮನೆಯವ್ರು ಬಂದು ನಮ್ಮದು ಕಾಲು ತೊಳಿತಾರೆ. ಕಾಲು ತೊಳೆದು ನಮಸ್ಕಾರ ಮಾಡ್ತಾರೆ ಹೆಣ್ಮಕ್ಳದು. ಇವರು ಕುದುರೆ ಕಾರ್ದು ಫ್ರೆಂಡ್ಸ್. ಅದು ನಿಮಗೆ ಗೊತ್ತಾಗಲಿ ಅಂಥೇಳಿ ನಾನು ಇಲ್ಲಿ ವಾಯ್ಸ್ ತೆಗೆದು ಕೊಡ್ತಾ ಇದ್ದೀನಿ. ನಮ್ಮ ಸಂಪ್ರದಾಯದಲ್ಲಿ ಈ ಥರ ಇದೆ. ಅಂದರೆ ಅವರ ಮನೆ ದೇವರು ಯಾವ ಥರ ಇರುತ್ತೆ ಆ ಥರ ಇರುತ್ತೆ ಅಲ್ವಾ? ಅದಕ್ಕಾಗಿ ಇದ್ರ ಒರಿಜಿನಲ್ ಸೌಂಡ್ ನಿಮಗೆ ಕೂಡ ಹಾಕ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಇದು ಚಿಕ್ಕ ವಿಡಿಯೋ ಇವತ್ತು ಬರುತ್ತೆ. ಮದುವೆದು ಮತ್ತು ನೈಟು ಬ್ಯಾಚುಲರ್ ಪಾರ್ಟಿ ಕೂಡ ಮಾಡಿದ್ದೀವಿ, ಅದು ಕೂಡ ನಾಳಿನ ವ್ಲಾಗಲ್ಲಿ ಬರುತ್ತೆ, ನೋಡಿ ಸಪೋರ್ಟ್ ಮಾಡಿ. ಚಿಕ್ಕ ವಿಡಿಯೋ ಆದರೆ ಬ್ಯಾಚುಲರ್ ಪಾರ್ಟಿ ಇವತ್ತೇ ಬರುತ್ತೆ, ಇಲ್ಲಾಂದ್ರೆ ನಾಳೆ ಬರುತ್ತೆ. ನೋಡ್ತೇನೆ ಫ್ರೆಂಡ್ಸ್ ಎಷ್ಟಾಗುತ್ತೆ ಅಷ್ಟು. ಇದ್ರದ್ದು ಒರಿಜಿನಲ್ ಸೌಂಡ್ ಹಾಕ್ತೀನಿ, ಕೇಳಿ.
ಉಸಿಕ್ನ್ಯಾಗ ಸೇರಾತೈತದ. ಉಸ್ಕಿನ್ ಕುಟ್ರೆ ಅಲ್ಲಿ ಸೇರಿಸ್ಬೇಕು.
ಹೌದು, ಅಯ್ಯೋ ಮ್ಯಾಲ್ ಬಿಡ್ಯಾತ.
ಇವ ಈ ಕಡೆ ಆ ಕಡೆ ಬಿಡಾತ್ಯಾವ. ಉಸಿಕಿಗೆ ಬಡಿತೈತಿ, ಬೇಕಾರೆ ಇವಕ್ ಬಡಿಯಾತೈತಿ ಅದ. ಎಲ್ಲಾರ್ಗು ಹಂಗಾಗತ್ಯಾವ. ನೋಡಲ್ಲಿ.
ನೋಡಿ, ಇಲ್ಲಿ ಮದುವೆ ಆಗೋ ಹುಡುಗನಿಗೆ ಸರ್ಪ್ರೈಸಾಗಿ ಬ್ಯಾಚುಲರ್ ಪಾರ್ಟಿ ಅರೇಂಜ್ ಮಾಡಿದ್ವಿ. ಯಾಕಂದರೆ ಅವನಿಗೆ ಗೊತ್ತಿಲ್ಲದಾಗೆ ನಾವು ಮಾಡಿರೋದಷ್ಟೇ ಇಲ್ಲಿ. ಹಾಗಾಗಿ ಅವನ ಫ್ರೆಂಡ್ಸ್ ಅವರು ಇಬ್ಬರು ಪೊಲೀಸರೇ ಹೊತ್ಕೊಂಬಂದವರು. ಇವನು ನಮ್ಮ ತಮ್ಮ, ಅವ್ರ ಫ್ರೆಂಡು. ಅವನ ಕಡೆಯಲ್ಲಿ ಜನನೂ ಫ್ರೆಂಡ್ಸ್ ತುಂಬ ಜನ ಬಂದಿದ್ದರು, ಹುಡುಗರು ಮತ್ತು ಹುಡುಗಿಯರು, ನಾವೆಲ್ಲ ಮನೆಯವರೆಲ್ಲ ಇದ್ದೀವಿ. ಹಾಗಾಗಿ ಇಲ್ಲಿ ನೋಡಿ ಕೇಕ್ ತಂದಿದ್ದರು. <laughs> ಅವ್ನ ಕಣ್ಣು ಕಟ್ಟಿ ನಾವು ಒಳಗಡೆ ಕರ್ಕೊಂಬಂದಿದ್ರು ಫ್ರೆಂಡ್ಸ. ಹಾಗಾಗಿ ಗ್ರ್ಯಾಂಡಾಗಿಯೇ ಮಾಡಿದ್ವಿ ನಾವು ಬ್ಯಾಚುಲರ್ ಪಾರ್ಟಿ ಕೂಡ ತುಂಬ ಚೆನ್ನಾಗಿತ್ತು. ಹಾಗಾಗಿ ನೋಡಿ ಈ ಥರ ನಾವು ಮಾಡಿದ್ದೇವೆ, ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಹೇಳಿ. ನಾನು ಚಿಕ್ಕ ಚಿಕ್ಕ ಕ್ಲಿಪ್ಪನ್ನು ಮಾತ್ರ ಆ್ಯಡ್ ಮಾಡಿದ್ದೀನಿ, ನನ್ನ ಹತ್ರ ಇರುವಷ್ಟು. ಫುಲ್ ವಿಡಿಯೋ ನನ್ನ ಹತ್ರ ಇಲ್ಲ ಫ್ರೆಂಡ್ಸ್, ಯಾವುದೂ ಸಿಗಲಿಲ್ಲ. ಯಾಕಂದರೆ ನನಗೆ ಮದುವೆ ಮನೆಯಲ್ಲಿ ಓಡಾಡಿ ಓಡಾಡಿ ಸಾಕಾಗಿತ್ತು. ನೆಟ್ವರ್ಕ್ ಕೂಡ ಇರಲಿಲ್ಲ, ಫೋನ ಇಟ್ಕೊಂಡಿದ್ದಿದ್ದಿಲ್ಲ. ಇಟ್ಕೊಂಡ್ರೆ ಎಲ್ಲಾದರೂ ಕಳೆದು ಬಿಡ್ತೀನೇನೋ ಅನ್ನೋ ಭಯ ಇತ್ತು. ಇವಳು ಕೂಡ ನನ್ನ ತಂಗಿ ಡ್ರೆಸ್ ಹಾಕ್ಕೊಂಡಳಲ್ಲ, ಅವಳು ಬಿಜಾಪುರದಲ್ಲಿರೋದು, ಇಂಜಿನಿಯರ್ ಅವಳು. ಮುಂಚೆ ಬೆಂಗಳೂರಲ್ಲಿದ್ಲು, ಈಗ ಬಿಜಾಪುರಕ್ಕೆ ಬಂದಿದ್ದಾರೆ. ಅವ್ರ ಗಂಡನ ಜಾಬ್ ಬಿಜಾಪುರಕ್ಕಿದೆ. ಅವರು DYSP, ಅವ್ರ ಹಸ್ಬೆಂಡ್. ನೋಡಿ ಇಲ್ಲಿ ಈಗೇನು ಕ್ಯಾಪ್ ಹಾಕಿದ್ಲಲ್ಲ ಕಿರೀಟ, ಅವಳು ಕೂಡ ನನ್ನ ಚಿಕ್ಕಪ್ಪನ ಮಗಳೇನೆ. ನೋಡಿ ಇಲ್ಲೆಲ್ಲ ನಾವು ಫುಲ್ಲು ನಿಂತೀವಿ. ಇವನು ಪೊಲೀಸ್, ಇವಂದು ಫೆಬ್ರವರಿ 2ಕ್ಕಿದೆ ಮದುವೆ. ಇಲ್ಲೆಲ್ಲ ನಿಂತೀವಿ ನೋಡಿ. <laughs> ವಿಡಿಯೋ ಮಾಡ್ಕೋಬೇಕಂತೇಳಿ ಎದುರುಗಡೆ ಬಂದಿದ್ದೆ ಸ್ವಲ್ಪ ನಾನಿಲ್ಲಿ. ಫುಲ್ ಅಂದರೆ ನಾವು ತುಂಬ ಜನ ಇದ್ದೀವಿ ನಮ್ಮ ಕುಟುಂಬದಲ್ಲಿ. ತುಂಬ ಒಂದು ಫ್ಯಾಮ್ಲಿ ಫೋಟೋ ಬರುತ್ತೆ ಮದುವೆದು ಲಾಸ್ಟಲ್ಲಿ, ಇನ್ನು ಅದರಲ್ಲಿ ತುಂಬ ಮಿಸ್ ಆಗಿದ್ದಾರೆ ನೋಡುವಂತೆ. ಇವನು ನಮ್ಮ ಅಣ್ಣನೇ, ಫ್ಯಾಕ್ಟ್ರಿಯಲ್ಲಿ ಹೋಗ್ತಾರೆ, ನಿರಾಣಿ ಫ್ಯಾಕ್ಟ್ರಿಯಲ್ಲಿ. ನೋಡಿ ಇಲ್ಲಿ ಕೇಕ್ ಕಟ್ಟಿಂಗ್ ಮಾಡ್ತಾರೆ ಫ್ರೆಂಡ್ಸಿಗೆ. ಆದರೂ ವಿಡಿಯೋ ಹೇಗೇಗೋ ಆಗಿಬಿಟ್ಟಿದೆ, ಸಾರಿ. ಅದು ಬ್ಯಾಚುಲರ್ ಪಾರ್ಟಿ ಅವನಿಗೊಂಥರ ಖುಷಿ ಕೊಟ್ಟಿತ್ತು, ಸರ್ಪ್ರೈಸಾಗಿ ಕೊಟ್ಟಿರೋದ್ರಿಂದ. ಇದೇ ಥರ ಸರ್ಪ್ರೈಸ್ ಕೊಡಬೇಕು ಯಾರಿಗಾದರೂ, ಒಂಥರ ಹೆಮ್ಮೆ ಖುಷಿ ಇರುತ್ತೆ ಅವರಿಗೆ, ನೆನಪು ಕೂಡ ಇರುತ್ತಲ್ಲ ಫ್ರೆಂಡ್ಸ. ನನಗೆ ಖುಷಿ ಆಗ್ತಾಯಿದೆ ಇಲ್ಲಿ ಹೇಳಬೇಕಾದ್ರೇ. ಈ ಥರ ನಮ್ದು ಏನೋ ನಾವು <laughs> ನಮ್ಮ ಮದುವೆ ಟೈಮಲ್ಲಿ ಏನೂ ಮಾಡಿಲ್ಲ ಈ ಥರ. ಈಗೆಲ್ಲ ಬಂದಿರೋದು. ನಮ್ಮ ಮದುವೆ ಆಗೈತೆ ಆಲ್ರೆಡಿ 20 ವರ್ಷ ಹತ್ತಿರ ಬಂದಿದೆ ಈಗ. ಕೇಕ್ ಕಟ್ಟಿಂಗ್ ಮಾಡಿಸ್ತಾ ಇದ್ದಾರೆ ನೋಡಿ ಇಲ್ಲಿ. ಇದು ನೈಟ್ ಮಾಡಿರೋದು ಫ್ರೆಂಡ್ಸ್. ನೈಟ್ ಅಂದರೆ ಸಾಧಾರಣ 9 ಮೇಲೆ ಆಗಿತ್ತು, 9 ಗಂಟೆ ಮೇಲೆ ಆಗಿತ್ತು ಆವಾಗ ಮಾಡಿರೋವಂಥದ್ದು. ಅವನಿಗೂ ಖುಷಿ ಆಯಿತು, ಎಲ್ಲರಿಗೂ ಖುಷಿ ಆಯಿತು. ನಾವು ಯಾಕಂದರೆ ಈ ಥರ ಸೀರೆ ಉಟ್ಟಿವಂದರೆ ಎಲ್ಲರೂ ನೋಡಿ ಆಲ್ಮೋಸ್ಟ್ ಹಳದಿ ಸೀರೆನೇ ಧರಿಸಿದ್ದೀವಿ. ಯಾಕಂದರೆ ಹಳದಿ ಶಾಸ್ತ್ರ ಇತ್ತು. ಇನ್ನು ಹುಡುಗಿ ಮನೆಯಲ್ಲಿ ಹುಡುಗಿ ಮನೆಯವರು ಮಾಡಿದ್ದಾರೆ, ಹುಡುಗನ ಮನೆಯಲ್ಲಿ ಹುಡುಗನ ಮನೆಯವರು, ನಾವು ಮಾಡಿದ್ದೀವಿ ಇಲ್ಲಿ ಹಳದಿ ಶಾಸ್ತ್ರನ.
ನೋಡಿ ಇಲ್ಲಿ ನಾನು ನಮ್ಮ ತಂಗಿ ಇಬ್ಬರು ಬಂದು ಕೇಕ್ ತಿನ್ನಿಸ್ತಾ ಇದ್ದೀವಿ. ಅವನು ನನಗೆ ಸ್ವರ ಚೇಂಜ್ ಆಗುತ್ತೆ, ಕೇಕ್ ಬೇಡ ಅಂತ ಇದ್ದ. ಆದ್ರೂ ಸ್ವಲ್ಪ ತಗೋ ಅಂಥೇಳಿ ಇದನ್ನು ಮಾಡಿದ್ದೀವಿ. ಅವನು ನನಗೆ ಬೇಡ ಬೇಡ ಅಂತ ಇದ್ದ, ನಾನು ಕೇಳ್ತಾ ಇರಲಿಲ್ಲ. ಚಿಕ್ಕಪ್ಪ ಎಲ್ಲ ಕಾಡಿಸ್ಬೇಕು ಸ್ವಲ್ಪ. ಚಿಕ್ಕಪ್ಪ ನನ್ನ ತಂದೆಯವರ ತಮ್ಮ, ನನಗೆ ತುಂಬ ಚಿಕ್ಕವರಿದ್ದಾರೆ ಪಾಪ ಅವರು, ತುಂಬ ಸೈಲೆಂಟು. ಇವರು ನಮ್ಮ ಚಿಕ್ಕಮ್ಮ ನೋಡಿ. ಇವರು ಎಲ್ಲದರಲ್ಲಿ ಬರ್ತಾರೆ, ನಮ್ಮ ಹಾಗೆ ಮಕ್ಕಳ ಹಾಗೆ ನಮ್ಮ ಚಿಕ್ಕಮ್ಮ ಇವರು ಕೂಡ ಎಲ್ಲದರಲ್ಲಿ ಇರ್ತಾರೆ. ಉಳ್ಕಾದವ್ರು ನಮ್ಮ ದೊಡ್ಡಮ್ಮ, ನಮ್ಮ ಚಿಕ್ಕಮ್ಮ ತುಂಬ ಜನ ಇದ್ದಾರೆ. ಅವ್ರು ಯಾರೂ ಅಷ್ಟೊಂದು ಇಂಟ್ರೆಸ್ಟ್ ಕೊಟ್ಟು ನಮ್ಮ ಹತ್ರ ಬರಲ್ಲ. ಒಂದು ಮೂರು ನಾಲ್ಕು ಜನ ಇದ್ದಾರೆ. ನಾವು ಹೇಗೆ ಮಾಡ್ತೀವಿ ಆ ಥರ ಅವರು ಬರ್ತಾರೆ ಫ್ರೆಂಡ್ಸ್ ಎಲ್ಲ. ನೋಡಿ ಇಲ್ಲಿ ನಾವೆಲ್ಲ ಇಲ್ಲಿ. ಇನ್ನು ಆಮೇಲೆ ನೋಡಿ ಫೋಟೋಗ್ರಾಫರ್ ಅಂತೂ ಪಾಪ ಬೈದು ಬೈದು ಇಡ್ತಾಯಿದ್ವಿ, ಫೋಟೋನ ಸರಿಯಾಗಿ ತೆಗಿತಿರ್ಲಿಲ್ಲ ಅವರು. ಇಲ್ಲಿ ನಿಂತೀವಿ ನೋಡಿ, ಆ ಹುಡುಗನ ಪಕ್ಕಕ್ಕೆ ಏನು ನಿಂತಾರಲ್ಲ ಹಿಂದ್ಗಡೆ, ಅವರೇ ನಮ್ಮ ಅಜ್ಜಿ, ಅಂದರೆ ಇವರ ತಾಯಿ, ಮದುವೆ ಹುಡುಗನ ತಾಯಿ. ಇವ್ರ ಮುಂದ್ಗಡೆ ಒಂದೇ ಥರ ಡ್ರೆಸ್ ಹಾಕಿದಾರಲ್ಲ ಅವರೆಲ್ಲ ಅಣ್ಣನ ಮಕ್ಕಳು ಇವರೆಲ್ಲ. ಅವನಿಗೆ ಇಲ್ಲೆಲ್ಲ ನಿಂತಿದ್ದಾರೆ ನೋಡಿ ಫ್ಯಾಮ್ಲಿ ಬಂದು ಇವರೆಲ್ಲ. ಇಲ್ಲಿ ನಾನು ಇಲ್ಲಿ ವಿಡಿಯೋ ಮಾಡ್ಕೊಳ್ತಾ ಇದ್ದೆ. ಇಲ್ಲಿ ಇವರೆಲ್ಲ ಒಂದು ಸತಿ ಬಂದು ನಿಂತು ಫೋಟೋ ತಗೊಳ್ತಾ ಇದ್ದಾರೆ. ಆಲ್ಮೋಸ್ಟ್ ಎಲ್ಲರೂ ಹಳದಿ ಸೀರೆನೇ ಉಟ್ಟಿದ್ದಾರೆ ನೋಡಿ, ನಿಮಗೆ ಗೊತ್ತಾಗ್ಬೋದು. ಎಲ್ಲರೂ ಇಲ್ಲಿ ಒಂದೊಂದು ಫೋಟೋಗೆ ಕ್ಲಿಕ್ ಮಾಡಿಸ್ಕೊಳ್ತಾ ಇದ್ವಿ ನಾವು, ಫೋಟೋ ತಗೊಳ್ತಾ ಇದ್ವಿ, ಹಾಗೆ ವಿಡಿಯೋ ಕೂಡ ಮಾಡ್ತಾಯಿದ್ನಿ ನೋಡಿ. ಇಲ್ಲಿ ಬಂದ ಇನ್ನೂ ಒಂದು ಮದುವೆ ಇದೆ ನಮ್ಮದು, ಅಂದರೆ ಇವನದ್ದು. ಈಗೇನು ಬಂದು ಇಲ್ಲಿ ನಿಂತಲ್ಲ ಪೊಲೀಸ್, ಅವನು ಫೆಬ್ರವರಿ 2ಕ್ಕಿದೆ ಅವನದೊಂದು ಮದುವೆ. ಗ್ರ್ಯಾಂಡಾಗಿ ಮಾಡ್ತೀವಿ ಫ್ರೆಂಡ್ಸ್ ಅದು ಒಂದು. ಇಲ್ಲಿ ಎಲ್ಲ ಸೈಡಿಗೆ ನಿಂತವ್ರೆ <laughs> ಇವರು. ಇಲ್ಲೆಲ್ಲ ನಾನು ಸ್ವಲ್ಪ ತೋರಿಸ್ಬೇಕಂಥೇಳಿ. ಇನ್ನೂ ಅರ್ಧ ಜನ ಅಡುಗೆ ಮಾಡ್ಲಿಕ್ಕೆ ಓಡಿದರು. ನೈಟ್ ಊಟಕ್ಕೆ ಅಡುಗೆ ಬೇಕಲ್ಲ ಫ್ರೆಂಡ್ಸ್, ಹಾಗಾಗಿ ಅಡುಗೆ ಮಾಡ್ಲಿಕ್ಕೆ ಹೋದರು. ನೋಡಿ ಇಲ್ಲಿ ನಿಂತಿದ್ದೀವಿ ನಾವೆಲ್ಲ ಹೆಣ್ಮಕ್ಳು ಅಷ್ಟೇ ನೋಡಿ, ಬಂದೆಲ್ಲ ಸೇರಿದ್ದಾರೆ ಇಲ್ಲಿ ಒಂದು ಫೋಟೋದಲ್ಲಿ ಮಕ್ಕಳು ಎಲ್ಲ ಇಲ್ಲಿ. ಅವನ ಕೈಯಲ್ಲಿ ಕೇಕ್ ಕೊಟ್ಟು ಒಂದು ಫೋಟೋ ತಕ್ಕೊಳ್ತಾ ಇದ್ದೀವಿ ಎಲ್ಲರೂ ಫ್ಯಾಮ್ಲಿ ನೋಡಿ. ಮಕ್ಕಳು, ಅದು ಮಕ್ಕಳಿಗೆ ಏನೋ ಒಂಥರ ಖುಷಿ ನೋಡಿ. ಈ ಥರ ಅರ್ಶಿಣ ಶಾಸ್ತ್ರ ನೋಡಿದರೆ ನೀವು ಅಯ್ಯೋ ಅಂತೀರಿ, ಅಷ್ಟು ಸಿಕ್ಕಾಪಟ್ಟೆ ಅರ್ಶಿನ ಆಡಿಬಿಟ್ಟಿದ್ವಿ ನಮಗೆಲ್ಲರಿಗೂ. ಏನು ಗೊತ್ತಾ ಫ್ರೆಂಡ್ಸ, ಇವ್ರು ಏನು ಕೆಲಸ ಮಾಡ್ತಾರೋ ಅಂತ ನಾನು ನಿಮಗೆ ಹೇಳಿಲ್ಲ, ಈಗ ಹೇಳ್ತೀನಿ ನೋಡಿ. ಇವರು KMFಲ್ಲಿ, ಹಾಸನಲ್ಲಿ ಇರೋದು KMFಲ್ಲಿ. ಇವ್ರ ಹೆಂಡತಿ ಬಂದುಬಿಟ್ಟು ಗೋರ್ಮೆಂಟ್ ಟೀಚರ್ ಇದ್ದಾರೆ. ಇಲ್ಲಿ ನೋಡಿ ಚಿಕ್ಕ ಮಕ್ಕಳದೊಂದು ರೀಲ್ಸ್ ಸ್ಟಾರ್ಟ್ ಆಗಿತ್ತು, ನಾನು ಅದು ವಿಡಿಯೋ ಮಾಡ್ಕೊಂಡಿದ್ದೆ ಅಷ್ಟೇ, ಅದಕ್ಕೆ ವಾಯ್ಸ್ ಕೊಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮದುವೆ.